ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಎಲ್ಲ ನೌಕರರ ವೃಂದ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರ ಮಹಾ ಒಕ್ಕೂಟದ ವತಿಯಿಂದ ಬಂಗಾರಪೇಟೆ ತಾಲೂಕು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂಥ ಸುಮಾರು 7 ವೃಂದ ಸಂಘಗಳಾದಂಥ ಗ್ರಾಮ ಪಂಚಾಯತಿ ಸದಸ್ಯರ ಮಹಾ ಒಕ್ಕೂಟ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘ, ಬಿಲ್ ಕಲೆಕ್ಟರ್ಗಳ ಮತ್ತು ನೌಕರರ ಸಂಘ, ಜಲಗಾರರು ಮತ್ತು ನೀರುಗಂಟಿಗಳ ಸಂಘ, ಎಲ್ಲ ಕಂಪ್ಯೂಟರ್ ಆಪರೇಟರ್ಗಳ ಸಂಘ, ಅಟೆಂಡರ್ಗಳು ಮತ್ತು ಸ್ವಚ್ಛತಾಗಾರರ ಸಂಘ, ಹೀಗೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಎಲ್ಲ ವೃಂದ ಸಂಘಗಳಿಂದ ಒಟ್ಟಿಗೆ ನಾವು ದಿನಾಂಕ 4/10/2024 ಶುಕ್ರವಾರದಿಂದ ಫ್ರೀಡಮ್ ಪಾರ್ಕಲ್ಲಿ ಅನಿರ್ದಿಷ್ಟಾವಧಿ ಸ್ಟ್ರೈಕನ್ನು ಹಮ್ಮಿಕೊಂಡಿದ್ದಾರೆ. ನಮ್ಮ ರಾಜ್ಯ ಸಂಘದಿಂದ ಅನಿರ್ದಿಷ್ಟಾವಧಿ ಹೋರಾಟಕ್ಕೆ ಕರೆ ಕೊಡಲಿಕ್ಕೆ ನಮಗೆ ಆದೇಶ ಬಂದಿದೆ. ಹಾಗಾಗಿ ಈ ದಿನ ಪೂರ್ವಭಾವಿಯಾಗಿ ನಮ್ಮ ಎಲ್ಲ ಈ ವೃಂದ ಸಂಘಗಳ ಪದಾಧಿಕಾರಿಗಳನ್ನು ಸಭೆ ಸೇರಿ ಯಾವ ರೀತಿ ನಾವು ಆ ಹೋರಾಟಕ್ಕೆ ಸಜ್ಜಾಗಬೇಕು ಮತ್ತು ಯಾವ ರೀತಿ ಅದನ್ನು ನಾವು ಪ್ರೇರೇಪಣೆ ಇನ್ನು ಪೂರ್ವಭಾವಿಯಾಗಿ ನಿರ್ಧಾರ ಮಾಡ್ಕೋಬೇಕಂತ ಇವತ್ತು ಚರ್ಚೆ ಮಾಡಿದ್ವಿ. ಅದ್ರ ಜೊತೆಗೆ ಈ ಒಂದು ಹೋರಾಟದ ರೂಪುರೇಷೆಗಳಿಗೆ ಸಂಬಂಧಪಟ್ಟಂಗೆ ನಮ್ಮ ಎಲ್ಲ RDPR ನೌಕರರು ಮತ್ತು ಸದಸ್ಯರ ಒಕ್ಕೂಟಗಳಿಂದ ಏನೇನು ಬೇಡಿಕೆಗಳಿದೆ ಅದನ್ನು ಸರ್ಕಾರದ ಗಮನಕ್ಕೆ ತರುವಂಥ ಉದ್ದೇಶದಿಂದ ಈ ಒಂದು ಮೆಮೊರಂಡಮ್ನ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಈ ದಿನ ನಾವು ಸಲ್ಲಿಸ್ತಾ ಇದ್ದೀವಿ. ಈ ಒಂದು ಮೆಮೊರಂಡಮ್ನ ಸಾಹೇಬರು ಸರ್ಕಾರಕ್ಕೆ ಸಲ್ಲಿಸೋದ್ರ ಮುಖಾಂತರ ನಮ್ಮ ಎಲ್ಲ ನೌಕರರ ಬೇಡಿಕೆಗಳು ಏನಿದೆ ಅನ್ನುವಂಥದ್ದು ಸರ್ಕಾರದ ಮಟ್ಟಕ್ಕೆ ಗಮನಕ್ಕೆ ತಗೊಬರ್ಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ ಆಗಿದೆ. ಧನ್ಯವಾದಗಳು.
ನಿಮ್ಮ ಬೇಡಿಕೆಗಳೇನು?
ಸರ್, ಬೇಡಿಕೆಗಳೇನೆಂದರೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ನಮಗೆ ಮೇಲ ಏನು ಹೈಯರ್ ನಮ್ಮ ಡಿಪಾರ್ಟ್ಮೆಂಟ್ ಇದೆ, ಡಿಪಾರ್ಟ್ಮೆಂಟಿಂದ ಆಗುವಂಥ ಆದೇಶಗಳು ನಮ್ಮ ಗ್ರಾಮಗಳ ಮಟ್ಟದಲ್ಲಿ ಅನುಷ್ಠಾನ ಮಾಡಲಿಕ್ಕೆ ತುಂಬ ಕಷ್ಟ ಸಾಧ್ಯ ಆಗ್ತಿದೆ. ಮೊದಲನೇದಾಗಿ NREGಯನ್ನು ಟಾರ್ಗೆಟ್ ಓರಿಯೆಂಟೆಡ್ ಸ್ಕೀಮ್ ಆಗಿ ನಮಗೆ ಕನ್ವರ್ಟ್ ಮಾಡಿದೆ. ಇದು ಗುರಿ ಆಧಾರಿತವಾಗಿ ಮಾಡ್ಕೊಂಡಿದ್ದಾರೆ. ಆ್ಯಕ್ಚುಲಾಗಿ ಇದು ಬೇಡಿಕೆ ಆಧಾರಿತವಾಗಿ ನಾವು ಆಯೋಜನೆ ಮಾಡಬೇಕಾದಂಥ ಒಂದು ಯೋಜನೆ. ಬಟ್ ಇದು ನಮಗೆ ಟಾರ್ಗೆಟನ್ನು ಕೊಟ್ಟು ಟಾರ್ಗೆಟ್ ಮುಖಾಂತರ ಈ ಒಂದು ಯೋಜನೆಯನ್ನು ಅನುಷ್ಠಾನ ಮಾಡಲಿ ಅಂತ ಕೊಟ್ಟಿದ್ದಾರೆ. ಅವೈಜ್ಞಾನಿಕವಾದಂಥ ಕೆಲವು ಆದೇಶಗಳನ್ನು ನಮ್ಮ ಮೇಲಧಿಕಾರಿಗಳು ಮತ್ತು ಇಲಾಖೆ ಒಂದು ನಿರ್ಧಾರದಿಂದ ನಮಗೆ ತಳಮಟ್ಟದಲ್ಲಿ ಕೆಲಸ ಮಾಡಲಿಕ್ಕೆ, ಅದನ್ನು ಅನುಷ್ಠಾನ ಮಾಡಲಿಕ್ಕೆ ಕಷ್ಟ ಸಾಧ್ಯ ಆಗ್ತಿದೆ. ಮತ್ತು ಸುಮಾರು ವರ್ಷಗಳಿಂದ, ಹಲವಾರು ವರ್ಷಗಳಿಂದ ಈ ಒಂದು ಏನು ಪ್ರಮೋಷನ್ಸ್ ಆಗುವಂಥ ಒಂದು ಪ್ರಕ್ರಿಯೆಗಳನ್ನು ನೆನೆಗುದಿಗೆ ಬಿದ್ದಿದೆ. ಸುಮಾರು 6-7 ವರ್ಷಗಳಿಂದ ಯಾವುದೇ ಥರದ ಪ್ರಮೋಷನ್ಗಳು ನಮ್ಮ ಇಲಾಖೆಗಳಲ್ಲಿ ಸುಸೂತ್ರವಾಗಿ ಆಗ್ತಿಲ್ಲ. ಅದಕ್ಕೆ ಏನೋ ಒಂದು ಕಾರಣಗಳಿಟ್ಕೊಂಡು ಮುಂದಕ್ಕೆ ಹಾಕೊಂಡು ಬರ್ತಿದ್ದಾರೆ. ಹೀಗಾಗಿ ಹಲವಾರು ಬೇಡಿಕೆಗಳನ್ನು ನಾವು ಅದಾದಮೇಲೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳನ್ನ ಏನು ಗ್ರಾಮ ಸಭೆಗಳನ್ನು ಆಯೋಜನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರ ನೇತೃತ್ವದಲ್ಲಿ. ಈ ಅಧೀನ ಇಲಾಖೆಗಳಾದಂಥ 23 ಇಲಾಖೆ ಅಧಿಕಾರಿಗಳು ಆ ಒಂದು ಗ್ರಾಮ ಸಭೆಗಳಿಗೆ ಹಾಜರಾಗ್ತಿಲ್ಲ. ಹಾಜರಾಗದೇ ಇರೋದ್ರಿಂದ ನಾವು ಅವ್ರ ಮೇಲೆ ಯಾವುದೇ ಥರದ ಒತ್ತಡನ ತಗೊಂಬರಕ್ಕಾಗ್ತಿಲ್ಲ. ಹಾಗಾಗಿ ನಮ್ಮ ಒಂದು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಹುದ್ದೆನ ಬಿ ಗ್ರೂಪ್ ಮಾಡಬೇಕಂತ ಈಗಾಗಲೇ ಸರ್ಕಾರಕ್ಕೆ ಪ್ರಸ್ತಾವನೆ ಕೊಟ್ಟಂಥ ಸಮಯದಲ್ಲಿ ಕೇವಲ 1500 ಪೋಸ್ಟ್ಗಳನ್ನು ಮಾತ್ರ ಬಿ ಗ್ರೂಪ್ ಮಾಡಿ ಉಳಿಕೆ PDOಗಳನ್ನು ಹಾಗೆ PDOಗಳಿಗೆ ಸಿ ಗ್ರೂಪಲ್ಲಿ ಇಟ್ಟಿದ್ದಾರೆ. ಹಾಗಾಗಿ ಎಲ್ಲ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳನ್ನು ಒಟ್ಟಾರೆಯಾಗಿ ಒಂದೇ ದೃಷ್ಟಿಕೋನದಲ್ಲಿ ಸರ್ಕಾರ ಪರಿಗಣನೆ ಮಾಡಬೇಕು, ಎಲ್ಲರಿಗೂ ಬಿ ಗ್ರೂಪ್ ಕೊಡಬೇಕು ಅನ್ನೋಂಥದ್ದು ನಮ್ಮ ಈ ಒಂದು ಹೋರಾಟದ ಉದ್ದೇಶ ಆಗಿರುತ್ತೆ ಸರ್.
ಪಂಚಾಯತ್ ರಾಜ್ ಇಲಾಖೆ ಅಧಿಕಾರಿಗಳು ಮತ್ತು ನೌಕರರ ಎಲ್ಲ ವೃಂದ ಸಂಘಗಳು ಮತ್ತು ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟದ ನೇತೃತ್ವದಲ್ಲಿ ಇವತ್ತು ಒಂದು ಮನವಿಯನ್ನು ಕೊಡ್ತಾ ಇದ್ದಾರೆ. ಅವ್ರದ್ದು ವಿವಿಧ ಬೇಡಿಕೆಗಳು ಇಷ್ಟೊತ್ತು ಹೇಳಿದ್ರು PDO ಸಂಘದ ಪದಾಧಿಕಾರಿಗಳು. ಅದನ್ನು ನಾವು ಜಿಲ್ಲಾ ಪಂಚಾಯತಿ ಮತ್ತು ಸರ್ಕಾರದ ಗಮನಕ್ಕೆ ತಂದು ಹಂತ ಹಂತವಾಗಿ ಅವರ ಬೇಡಿಕೆಗಳೇನಿದಾವೋ ಅದನ್ನು ಸರ್ಕಾರದ ಗಮನಕ್ಕೆ ಮತ್ತು ಜಿಲ್ಲಾ ಪಂಚಾಯತ್ ಮೇಲಧಿಕಾರಿಗಳ ಗಮನಕ್ಕೆ ತರ್ತೀವಿ.